ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಾನಸ್. ಎಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ನಾನು ಸ್ಯಾರಿ ಕುಚ್ ಡಿಸೈನ್ ಒಂದನ್ನು ಸಿಂಪಲ್ ಆಗಿರೋದು ಮತ್ತು ತುಂಬ ಚೆನ್ನಾಗಿ ಕಾಣುವಂಥ ಡಿಸೈನ್ನ ತೋರಿಸ್ತಿದ್ದೀನಿ. ಮೊದಲನೇದಾಗಿ ಗ್ರೀನ್ ಕಲರ್ ಥ್ರೆಡ್ನ ತೆಗೆದುಕೊಂಡು ಆರೆಳೆ ದಾರನ ಒಂದು ನಾಟ್ ಹಾಕ್ಕೊಂಡು ತಿರ್ಗಾ ಸ್ಯಾರಿಗೆ ಸ್ವಲ್ಪ ಬೇಸಿಕ್ ಬಿಟ್ಬಿಟ್ಟು ಎರಡು ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ ಸ್ಯಾರಿಗೆ. ನಂತರ one two three four five five ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಯಾರಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಮೊದಲು. ನಂತರ ಲಾಕ್ ಆದಮೇಲೆ ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ತ್ರೀ ಚೈನು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಮೊದಲು. ಲಾಕ್ ಮಾಡಿಕೊಂಡು ಮತ್ತೆ ತಿರ್ಗಾ ಅಲ್ಲಿ ಎರಡು ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಒಂದೊಂದು ಕಡೆ ಎರಡು ಲಾಕ್ ಬರುತ್ತೆ ಫ್ರೆಂಡ್ಸ್ ಸ್ಯಾರಿಗೆ. ನಂತರ ಒಂದು ಬೀಡನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಬೀಡು ಯಾವ ರೀತಿ ಯಾವ ಬೀಡಾದರೂ ನೀವು ಹಾಕ್ಕೋಬೋದು, ನಿಮ್ಮಲ್ಲಿ ಯಾವ್ದು ಅವೈಲೇಬಲ್ ಇರುತ್ತೋ ಅದನ್ನು ಹಾಕೊಳ್ಳಿ. ಬೀಡಿಗೆ ಒಂದು ಲಾಕ್, ಬೀಡ್ಸ್ ಲಾಕ್ ಆದಮೇಲೆ ಎಲ್ಲಿಗೆ ಬರುತ್ತೆ ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್ ಆದ ನಂತರ ತಿರ್ಗಾ ಸ್ಯಾರಿಗೆ ಮತ್ತೆ ಪಕ್ಕದಲ್ಲಿ ಒಂದು ಲಾಕ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತಿರ್ಗಾ ಇವಾಗ ತಿರುಗಿಸ್ಕೊಂಡು one two three four five. ಆವಾಗಲೇ ನಾವು ಹಾಕ್ಕೊಂಡಿದ್ವಲ್ಲ ಅಲ್ಲಿ ಲಾಕ್ ಬರುತ್ತಲ್ಲ ಫೈವ್ದು, ಅಲ್ಲಿಗೆ ನಾವು ಫೈವ್ ಚೈನ್ ಹಾಕ್ಕೊಂಡಿರೋದನ್ನು ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಂತರ ಒನ್ ಟೂ ತ್ರೀ ತ್ರೀ ಚೈನನ್ನು ಹಾಕ್ಕೊಂಡು ಇಲ್ಲಿ ಎರಡು ಲಾಕಲ್ಲಿ ಫಸ್ಟ್ ಒಂದು ಲಾಕ್ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿ ನೋಡಿ ತ್ರೀ ಚೈನ್ ಹತ್ರ ನಾವು ಎರಡು ಲಾಕ್ ಮಾಡಿದ್ವಿ. ಅಲ್ಲಿ ಫಸ್ಟ್ ಒಂದು ಲಾಕಿಗೆ ನಾನು ಇಲ್ಲಿ ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ರೊಟೇಟ್ ಮಾಡಿಕೊಂಡು ತ್ರೀ ಚೈನ್ ಹಾಕೋಬೇಕು. One two three three chain ಹಾಕ್ಕೊಂಡು ನಾವು ಇವಾಗ ಮೂರು ಚೈನ್ನ ರಿವರ್ಸಿಂಗ್ ಹಾಕ್ಕೊಂಡಿದ್ವಲ್ಲ ಅಲ್ಲಿಗೆ ಅದರೊಳಗಡೆ ಹೋಗಿ ಲಾಕ್ ಮಾಡಬೇಕು. ಅಲ್ಲೊಂದು ಪೆಟಲ್ ಬರುತ್ತೆ ಫ್ರೆಂಡ್ಸ್, ರೋಸ್ ಪೆಟಲ್ ಥರ ಒಂದು ಚಿಕ್ಕದ ಪೆಟಲ್ ಬರುತ್ತೆ ತ್ರೀ ಚೈನ್ದು. ನಂತರ ಸೂಜಿ ಮೇಲೆ ದಾರ ತೆಗೆದುಕೊಂಡು ಬೀಡ್ ಬ್ಯಾಕಲ್ಲಿ ನಾವು ಹಾಕೊಂಡಿದ್ವಲ್ಲ ಫೈವ್ ಚೈನ್, ಅದರಲ್ಲಿ ಎರಡರಲ್ಲೊಂದು ಎರಡರಲ್ಲೊಂದು ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಮಾಡ್ಕೋಬೇಕು. ನಂತರ one two three three chain ತೊಗೊಂಡು ಇವಾಗ ಹಾಕೊಂತಲ್ಲ ಕಂಬ, ಆ ಕಂಬದೊಳಗಡೆ ದಾರ ತೊಗೊಂಬಂದು ಕೂರಿಸ್ಬೇಕು. ಮತ್ತು ಸೂಜಿ ಮೇಲೆ ದಾರ ತೊಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು ಮತ್ತೆ ತ್ರೀ ಚೈನ್ನ ಹಾಕ್ಕೊಂಡು ಇವಾಗ ಮತ್ತೆ ಮಾಡ್ಕೊಂಡಿರೋ ಕಂಬದೊಳಗಡೆ ಹೋಗಿ ಇಲ್ಲಿ ಪೆಟಲ್ಸ್ನ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್. ಮತ್ತೆ ಸೂಜಿ ಮೇಲೆ ದಾರ ತೆಗೆದುಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ತಿರ್ಗಾ Three chain, one two three, three chain. ಮತ್ತು ಆ ಕಂಬದ ಒಳಗಡೆ ಹೋಗಿ ದಾರ ತಂದು ಎರಡನ್ನು ಒಂದು ಮಾಡ್ಕೋಬೇಕು. ತಿರ್ಗಾ ಸೂಜಿ ಮೇಲೆ ದಾರ ಮತ್ತು ಬ್ಯಾಕ್ ಸೈಡ್ ಹೋಗಿ ಬೀಡ್ ಬ್ಯಾಕಲ್ಲಿರೋ ದಾರದಲ್ಲಿ ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಎರಡರಲ್ಲೊಂದು one two three three chain. ತಿರ್ಗಾ ಮತ್ತೆ ಒಂದು ಪೆಟಲ್ನ ಮಾಡ್ಕೋಬೇಕು. ನಾವು ಇದೇ ರೀತಿಯಾಗಿ ಈ ಫುಲ್ಲು ದಾರ ಅದು ಕಂಪ್ಲೀಟ್ ಆಗೋ ತನಕನೂ, ಅಂದರೆ ಹತ್ತಿರ್ಬೋದು, ಎಂಟಿರ್ಬಹುದು, ಅಂದರೆ ಎಷ್ಟು ಅಲ್ಲಿ ಒಳಗಡೆ ನಮಗೆ ಹಿಡಿಸುತ್ತೆ ಅಂತ ಗೊತ್ತಾಗುತ್ತಲ್ವ ಫ್ರೆಂಡ್ಸ್. ಇವಾಗ ಕೆಲವೊಬ್ಬೊಬ್ಬರಿಗೆ ಜಾಸ್ತಿ ಹಿಡಿಸುತ್ತೆ, ಕೆಲವೊಬ್ಬೊಬ್ರಿಗೆ ಚಿಕ್ಕದಾಗೂ ಹಿಡಿಸುತ್ತೆ ಫ್ರೆಂಡ್ಸ್. ಆ ರೀತಿ ನನಗೆ ಇಲ್ಲಿ ಫ್ರೆಂಡ್ಸ್ ಇಡ್ಸಿರೋಂತಹ ಪೆಟಲ್ಸ್ನ ಎಣಿಸ್ಕೋಬೇಕು ಫ್ರೆಂಡ್ಸ್, ನೀವು ಎಷ್ಟು ಹಾಕ್ಕೊಂಡಿದ್ದೀರ ಅಂತ. ಬಟ್ ಎಲ್ಲರೂ ಜಾಸ್ತಿ ಸರಿಯಾಗಿಯೇ ಹಾಕ್ಕೊಳ್ಳೋಕೆ ಟ್ರೈ ಮಾಡಿ, ಆಗಿಲ್ಲ ಅಂದರೆ ಬೆಸ ಆದರೂ ಓಕೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತಾ ಇತ್ತು ಫ್ರೆಂಡ್ಸ್. ಇಲ್ಲಿ ನಾವು ನೋಡಿ friends, one two three four five. ಇವಾಗ ನಾವು ಡೈರೆಕ್ಟಾಗಿ ಸ್ಯಾರಿಗೆ ಲಾಕ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಅಲ್ಲಿ ಎರಡು ಲಾಕ್ನ ನಾನು ಮಾಡ್ತಾಯಿದ್ದೀನಿ, ನೋಡ್ತಿದ್ದೀರಲ್ಲ ಈ ರೀತಿಯಾಗಿ one two three four five five chain ಎಲ್ಲಿಗೆ ಬರುತ್ತೋ ಅಲ್ಲಿ ಒಂದು ಲಾಕು ಫ್ರೆಂಡ್ಸ್. ಮತ್ತು ತಿರ್ಗಾ ಮತ್ತೊಂದು ಅಲ್ಲಿ ಎರಡು ಲಾಕ್ನ ನಾವು ಕೊಡ್ತಿದ್ದೀವಿ ಫ್ರೆಂಡ್ಸ್. ಬೇಸಿಕ್ಲಿ ಹೇಳಿದ್ನಲ್ಲ ಅದೇ ರೀತಿ. ಇವಾಗ ನೋಡಿ ಫ್ರೆಂಡ್ಸ್, ಈ ರೀತಿ ಇಲ್ಲಿ ಏಯ್ಟ್ ಪೆಟಲ್ ಬಂದಿದೆ ಫ್ರೆಂಡ್ಸ್, ತುಂಬ ರಿಚ್ ಆಗು ಕಾಣ್ತಾ ಇದೆ. ಇವಾಗ ನಾವು ಮುಂದಕ್ಕೆ ಹೋಗೋಣ ಫ್ರೆಂಡ್ಸ್. ಸ್ಯಾರಿಗೆ ಲಾಕ್ ಆದಮೇಲೆ ಒನ್ ಚೈನ್, ಎರಡು ಚೈನ್, ಸೂಜಿ ಮೇಲೆ ದಾರ, ಪಕ್ಕದಲ್ಲೇ ಒಂದು ಹೋಲು, ಪಕ್ಕದಲ್ಲೇ ಹೋಗಿ ಅದು ಸೂಜಿ ಮೇಲೆ ದಾರ ತೆಗೆದುಕೊಂಡು ಹೋಗಿ ದಾರ ತೆಗೆದುಕೊಂಡು ಬಂದು ಸೂಜಿ ಮೇಲೆ ದಾರ ತೆಗೆದುಕೊಂಡು ನಂತರ one two three three chain ಹಾಕ್ಕೊಂಡು ಫ್ರೆಂಡ್ಸ್. ತ್ರೀ ಚೈನ್ ಹಾಕ್ಕೊಂಡ ಮೇಲೆ ಒಂದು ಸೆಕೆಂಡ್ ಫ್ರೆಂಡ್ಸ್, ನಾವು ಆವಾಗಲೇ ಸ್ಯಾರಿಗೆ ಎರಡು ಲಾಕ್ ಮಾಡಿದ್ವಲ್ಲ ಫ್ರೆಂಡ್ಸ್, ಅದರಲ್ಲಿ ಒಂದು ಲಾಕಿಗೆ ಹೋಗಿ ಫಸ್ಟು ಲಾಕ್ ಇದೆಯಲ್ಲ, ಅಂದರೆ ಎರಡನೇ ಲಾಕ್ ಆ ಕಡೆಯಿಂದ ಎರಡನೇ ಲಾಕ್ ಇದೆಯಲ್ಲ, ಆ ಲಾಕಲ್ಲಿ ದಾರಾನ ಎರಡರಲ್ಲೊಂದು ಮಾಡ್ಕೋಬೇಕು ಫ್ರೆಂಡ್ಸ್. ಅಂದರೆ ಅಲ್ಲೊಂದು ಪೆಟಲ್ ಬರುತ್ತೆ. ನಂತರ ಸೂಜಿ ಮೇಲೆ ದಾರ ತಗೊಂಡು ಪಕ್ಕದಲ್ಲೇ ಹೋಲ್ ಮಾಡಿಕೊಂಡು ಅದರಲ್ಲೂ ಹೋಗಿ ದಾರ ತೆಗೆದುಕೊಂಡು ಬರಬೇಕು. ಮತ್ತು ತಿರ್ಗಾ ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಒಂದು ಹೋಲ್ ಮಾಡಬೇಕು, ಸೀರೆಗೆ ಹೋಲ್ ಮಾಡಿಕೊಂಡು ದಾರ ತೆಗೆದುಕೊಂಡು ಬಂದು ಪಕ್ಕದಲ್ಲೇ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು one two three three chain ಆದಮೇಲೆ ಎರಡರ ಬ್ಯಾಕ್ ಸೈಡ್ ಗ್ಯಾಪ್ ಇದೆಯಲ್ಲ ಮೊದಲಿಗೂ ಮತ್ತು ಹೀಗಿಗೂ, ಆ ಎರಡನ್ನು ಬಿಟ್ಟು ಅದರ ಹಿಂದ್ಗಡೆ ಹೋಗಿ ನಾವು ನೋಡಿ ಫ್ರೆಂಡ್ಸ್ ಈ ರೀತಿ ಆ ಹೋಲಲ್ಲಿ ಎರಡರಲ್ಲಿ ಒಂದು ಮಾಡ್ಕೋಬೇಕು ಫ್ರೆಂಡ್ಸ್. ಅಲ್ಲಿ ಒಂದು ಪೆಟಲ್ ಆಗುತ್ತೆ. ಮತ್ತು ತಿರ್ಗಾ ಇವಾಗ ಸೂಜಿ ಮೇಲೆ ದಾರ, ಪಕ್ಕದಲ್ಲಿ ಹೋಲು, ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ತಿರ್ಗಾ ಸೂಜಿ ಮೇಲೆ ದಾರ, ಪಕ್ಕದಲ್ಲೇ ಒಂದು ಹೋಲು, ಎರಡರಲ್ಲೊಂದು ಎರಡರಲ್ಲೊಂದು, ಸೇಮ್ ಟ್ರಿಕ್, ಮೂರು chain friends, one two three, ಮೂರು ಚೈನ್. ಆ ಎರಡರ ಬ್ಯಾಕ್ ಸೈಡ್ ಹೋಗಿ ಅಲ್ಲಿ ಹೋಲ್ ಇರುತ್ತಲ್ಲ ಅಲ್ಲಿ ಹೋಗಿ ದಾರ ತಂದು ಈ ಥರದ್ದು ಒಂದು ಪೆಟಲ್ನ ನಾವು ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಾಣ್ತಾ ಇದೆ ಫ್ರೆಂಡ್ಸ್. ನಂತರ ಫ್ರೆಂಡ್ಸ್ ಇಲ್ಲಿ ಒಂದು ಬೀಡನ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಆ ಪೆಟಲ್ ಆದ ನಂತರ ಅಲ್ಲಿ ಮತ್ತೆ ಸೂಜಿ ಮೇಲೆ ದಾರ ತೆಗೆದುಕೊಂಡು ಮತ್ತೆ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು ಮತ್ತೆ ತಿರ್ಗಾ ಸೂಜಿ ಮೇಲೆ ದಾರ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು ಮತ್ತೆ ಇವಾಗ three chain, one two three chain, back side ಹೋಗಿ ದಾರ ತಂದು ಎರಡರನ್ನು ಒಂದು ಮಾಡ್ಕೋತೀನಿ ಫ್ರೆಂಡ್ಸ್. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಪಕ್ಕದಲ್ಲೇ ಹೋಲ್ ಮಾಡ್ಕೋತೀನಿ ಫ್ರೆಂಡ್ಸ್. ಹೋಲಲ್ಲೇ ಹೋಗಿ ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಸೂಜಿ ಮೇಲೆ ದಾರ ಪಕ್ಕದಲ್ಲೇ ಹೋಲ್ ಮಾಡ್ಕೊಂಡು ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು, ತಿರ್ಗಾ ತ್ರೀ ಚೈನ್, ಮತ್ತು ಹೋಗಿ ಬ್ಯಾಕ್ ಸೈಡ್ ಹೋಲ್ ಇರುತ್ತಲ್ಲ ಆ ಹೋಲಲ್ಲಿ ದಾರ ತಂದು ಪೆಟಲ್ನ ಮಾಡ್ಕೋತೀನಿ ಫ್ರೆಂಡ್ಸ್. ಮತ್ತು ಸೂಜಿ ಮೇಲೆ ದಾರ ಪಕ್ಕದಲ್ಲೊಂದು ಹೋಲು, ಮತ್ತು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಸೂಜಿ ಮೇಲೆ ದಾರ ಪಕ್ಕದಲ್ಲೇ ಹೋಗಿ ಸ್ಯಾರಿಗೆ ಹೋಲ್ ಮಾಡಿಕೊಂಡು ದಾರ ತಂದು ಎರಡರಲ್ಲಿ ಒಂದು ಎರಡರಲ್ಲೊಂದು, ಅಂದರೆ ಬೀಡನ್ನು ನಡುವೆ ಒಂದು ಬೀಡ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಕಡೆ ಮೂರು ಈ ಕಡೆ ಮೂರು, ನಿಮಗೆ ಯಾವ ರೀತಿ ಬೇಕಾದರೂ ನೀವು ಹಾಕ್ಕೋಬೋದು. ಪ್ರತಿಯೊಂದಕ್ಕೂ ಬೀಡ್ ಹಾಕ್ಕೊಂಡು ಮಾಡ್ಬೋದು ಫ್ರೆಂಡ್ಸ್. ನಾನು ಇಲ್ಲಿ ಬೀಡ್ ಜಾಸ್ತಿ ಬೇಡ ಅಂತ ಹೇಳಿ ಬೀಡ್ಲೆಸ್ ಮಾಡೋದಕ್ಕಿಂತ ಲೈಟಾಗಿರಲಿ ಅಂತ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಈ ರೀತಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನಂತರ ಸ್ಯಾರಿಗೆ ಒಂದು ಸೂಜಿ ಮೇಲೆ ದಾರ ತಗೊಂಡು ಒಂದು ಲಾಕನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ರೀತಿ ಈ ರೀತಿ ಲಾಕ್ ಆದಮೇಲೆ ಈ ರೀತಿ ಕಾಣ್ತಾ ಇದೆ ಫ್ರೆಂಡ್ಸ್ ಸ್ಯಾರಿ. ನಂತರ ಫ್ರೆಂಡ್ಸ್ ಇಲ್ಲಿ ಸೂಜಿ ಮೇಲೆ ದಾರ ತರಬಾರ್ದು, ಹಾಗೇನೆ ಒಂದು ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್ ಲಾಸ್ಟಲ್ಲಿ. ಈ ರೀತಿ ಒಂದು ಲಾಕ್ ಆದ ನಂತರ ಫ್ರೆಂಡ್ಸ್ ಇಲ್ಲಿ ನಾವು one two three four five ಕುಚ್ಚು ಕಟ್ಟಲಿಕ್ಕೆ ಫೈವ್ ಚೈನ್ ಹಾಕ್ಕೊಂಡು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿ ಒಂದು ಲಾಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದೇ ರೀತಿಯಾಗಿ ಸ್ಯಾರಿ ಫುಲ್ ಹಾಕೋಬೋದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಫ್ರೆಂಡ್ಸ್. ಚೈನ್ ಆದಮೇಲೆ ತಿರ್ಗಾ ಇವಾಗ ತ್ರೀ ಚೈನ್ನ ನಾವು ಹಾಕುವ one two three three ಚೈನ್ನ double lock ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಒನ್ ತಿರ್ಗಾ ಟು ಸ್ಯಾರಿಗೆ ಡಬಲ್ ಲಾಕ್ ಮಾಡಿಕೊಂಡು ನಂತರ ಬೀಡನ್ನ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಬೀಡನ್ನ ಆ್ಯಡ್ ಮಾಡಿಕೊಂಡು ಬೀಡ್ಗೊಂದು ಲಾಕು, ಬೀಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಂತರ ಸ್ಯಾರಿನ ರೊಟೇಟ್ ಮಾಡಿ ಇನ್ನೊಂದು ಲಾಕ್ ಮಾಡಿಕೊಂಡು ಸ್ಯಾರಿನ ರೊಟೇಟ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ ತಿರುಗಿಸ್ಕೊಂಡು ಸ್ವಲ್ಪ ಫೈವ್ ಚೈನ್ನ ನಾವು ಹಾಕೊಳ್ಳೋಣ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಒನ್ ಫೈವ್ ಫೈವ್ ಚೈನ್ನ ಫಸ್ಟು ಲಾಕ್ ಇದೆಯಲ್ಲ, ಆ ಲಾಕಿಗೆ ನಾರ್ಮಲಲ್ಲಿ ಇರುವಂಥ ಲಾಕಿಗೆ ಲಾಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಂತರ ಮತ್ತೆ ಒನ್ ಟೂ ತ್ರೀ ತ್ರೀ ಚೈನ್ನ ಈ ಚೈನ್ದು ಫಸ್ಟ್ ಒಂದು ಲಾಕ್ ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಲಾಕ್ ಆದಮೇಲೆ ತಿರುಗಿಸ್ಕೊಳ್ಳೋಣ ಫ್ರೆಂಡ್ಸ್ ನಾರ್ಮಲಾಗಿ ಸ್ಯಾರಿನ. ಮತ್ತು one two three three chain ಹಾಕ್ಕೊಂಡು ಫಸ್ಟ್ ಒಂದು ನಾವು ಬ್ಯಾಕ್ ಸೈಡಿಂದ ತ್ರೀ ಚೈನ್ ಹಾಕ್ಕೊಂಡಿದ್ವಲ್ಲ, ಆ ತ್ರೀ ಚೈನ್ ಒಳಗಡೆ ಹೋಗಿ ದಾರ ತಂದು ಲಾಕ್ ಮಾಡ್ಕೊಳ್ಳೋಣ. ಮತ್ತು ತಿರ್ಗಾ ಸೂಜಿ ಮೇಲೆ ದಾರ ತಗೊಂಡು ಸೂಜಿ ಮೇಲೆ ದಾರ ತಗೊಂಡು ಬ್ಯಾ ಬೀಡ್ ಬ್ಯಾಕಲ್ಲಿರೋಂಥ ಫೈವ್ ಚೈನ್ ಒಳಗಡೆ ಹೋಗಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಂಡು ಮತ್ತೆ one two three three chain ಮಾಡಿ ಅದೇ ಕಂಬದೊಳಗಡೆ ಹೋಗಿ ಎರಡರಲ್ಲಿ ಒಂದು ಮಾಡ್ಕೊಳ್ಳೋಣ. ನಾವು ಇದೇ ರೀತಿಯಾಗಿ ಸ್ಯಾರಿ ಫುಲ್ ಮಾಡ್ಕೋಬೇಕು ಫ್ರೆಂಡ್ಸ್. ಲಾಸ್ಟಲ್ಲಿ ಯಾವ ರೀತಿ ಕಾಣುತ್ತೆ ಅಂದರೆ ತುಂಬ ರಿಚಾಗೂ ಕಾಣುತ್ತೆ, ಸ್ವಲ್ಪ ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ನ ಕೊಡ್ತಾಯಿತ್ತು ಫ್ರೆಂಡ್ಸ್. ಬಟ್ ಬೇಸಿಕ್ನ ಸ್ವಲ್ಪ ನೆನ್ಪಿಟ್ಕೊಂಡ್ರೆ ತುಂಬಾ ಒಳ್ಳೆಯದು ಅಷ್ಟೇ. ಬಟ್ ಇದು ತುಂಬ ಏನು ಕಷ್ಟ ಇಲ್ಲ ಫ್ರೆಂಡ್ಸ್, ತುಂಬ ಈಸಿ ಇದೆ. ಬಟ್ ಫುಲ್ಲು ಲಾಂಗ್ ಸ್ಯಾರಿ ಹೋಗಿ ವಾಪಸ್ ಬರ್ತಾ ಇದ್ವಲ್ಲ, ಅದ್ರ ಬದಲು ಇಲ್ಲೇ ಬ್ಯಾಕ್ ಹೋಗ್ಬಿಟ್ಟು ನಾವು ಡಿಸೈನ್ಸ್ನ ಹಾಕ್ಕೊಳ್ಳೋದಷ್ಟೇ. ಸ್ವಲ್ಪ ಒಂದು ಒಂದು ಎರಡು ಹಾಕೋ ತನಕ ಕಷ್ಟ ಅನಿಸುತ್ತೆ ಫ್ರೆಂಡ್ಸ್. ಬಟ್ ಬರ್ತಾ ಬರ್ತಾ ಫುಲ್ಲು ನಿಮ್ಗೆ ಈಸಿ, ಎಷ್ಟು ಈಸಿ ಇದೆ ಅಲ್ವಾ ಅಂತ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ಈ ಇದೇ ರೀತಿಯಾಗಿ ನಾನು ಫುಲ್ ಸ್ಯಾರಿ ಹಾಕಿ ನಿಮಗೆ ತೋರಿಸ್ತೀನಿ. ಲಾಸ್ಟಲ್ಲಿ ಶಾರ್ಟಲ್ಲಿ ವಿಡಿಯೋನೇ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಈ ವಿಡಿಯೋ ಮಾಡಿ ತುಂಬ ದಿನ ಆಯಿತು, ಬಟ್ ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ ಅನ್ನೋ ಕಾರಣದಿಂದ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ತುಂಬ ಚೆನ್ನಾಗಿದೆ ಡಿಸೈನ್. ನೀವು ಈ ಸ್ಯಾರಿಗೆ ಹಾಕ್ಕೊಳ್ಳಿ. ನಾನು ಇನ್ನೊಂದು ಡಿಸೈನನ್ನು ಹಾಕಿದ್ದೀನಿ, ಇದೇ ಡಿಸೈನು, ಬಟ್ ಅದು ಬೀಡ್ಲೆಸ್ಸು. ಅದು ಒಂಥರ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ ಫ್ರೆಂಡ್ಸ್. ಅದನ್ನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಟವರ್ ಇಲ್ಲದೆ ಇರೋ ಕಾರಣ ಬೇಗ ಬೇಗ ವೀಡಿಯೋನು ಹೋಗ್ತಾ ಇಲ್ಲ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ಯಾರಿ ಇದು ಬರುತ್ತೆ ನಿಮಗೆ. ಒಂದು ಲಾಕನ್ನು ನಾನು ಸ್ಯಾರಿ ಪ್ಯಾಕ್ ಮಾಡ್ತಾಯಿದ್ದೀನಿ ಮತ್ತು ಇನ್ನೊಂದು ಲಾಕನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಂತರ one three four five five chain ಈ ರೀತಿ ಬರುತ್ತೆ ನಿಮಗೆ. ಲಾಕ್ ಅಂದರೆ ಇಲ್ಲಿ ಲಾಸ್ಟಿಂದಲೂ ಇಲ್ಲಿ ಎರಡು ಲಾಕ್ ಮಾಡ್ಕೊತಾ ಇದ್ದೀನಿ. ಗ್ರ್ಯಾಂಡ್ ಲುಕ್ ಕೊಡಲಿ ಅಂತ ಎರಡರಲ್ಲಿ ಸಿಂಗಲ್ ಲೈನ್ ಹಾಕೊಂಡ್ರೆ ಸಾಕು ಫ್ರೆಂಡ್ಸ್. ತ್ರೀ ಚೈನ್, ಸಾರಿ ತ್ರೀ ಚೈನ್ ಇಲ್ಲ, ಆವಾಗಲೇ ಹಾಕೊಂಡಿದ್ದೀನಿ. ಎರಡು ಲಾಕ್ ಆದಮೇಲೆ ಎರಡು ಚೈನ್, ನಂತರ ಸೂಜಿ ಮೇಲೆ ದಾರ ಪಕ್ಕದಲ್ಲೇ ಹೋಲ್, ನಂತರ ಎರಡರಲ್ಲಿ ಒಂದು ಎರಡು ಚೈನ್, ನಂತರ ಬ್ಯಾಕ್ ಖಾಲಿ ಇರುವಂಥ ಹೋಲಲ್ಲಿ ಹೋಗಿ ಹೋಲಲ್ಲಿ ದಾರ ತಗೊಂಡು ಒಂದು ನಂತರ ಸೂಜಿ ಮೇಲೆ ದಾರ ಪಕ್ಕದಲ್ಲೇ ಹೋಲ್, ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲಿ ಒಂದು ಹಾಕೊಳ್ಳೋದು. ತಿರ್ಗಾ ಮತ್ತೆ ಸೂಜಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲೊಂದು ದಾರ ತಂದು ತಿರ್ಗಾ ತ್ರೀ ಎರಡೇ ಫ್ರೆಂಡ್ಸ್. ನಂತರ ಮೂರು ಚೈನ್, ತ್ರೀ ಚೈನ್ ಹಾಕ್ಕೊಂಡು ಬ್ಯಾಕ್ ಸೈಡು ಎರಡು ಬಿಟ್ಟು ಬ್ಯಾಕ್ ಸೈಡ್ ಹೋಲಿರುತ್ತಲ್ಲ ಆ ಹೋಲಲ್ಲಿ ದಾರ ತಂದು ಎರಡರಲ್ಲೊಂದು ಮಾಡ್ಕೊಳ್ಳೋದು ಫ್ರೆಂಡ್ಸ್. ಮತ್ತು ಸೇಮ್ ಟ್ರಿಕ್, ಈ ಸೂಜಿ ಮೇಲೆ ದಾರ ಪಕ್ಕದಲ್ಲೇ ಹೋಲು, ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಸೂಜಿ ಮೇಲೆ ದಾರ ಪಕ್ಕದಲ್ಲೇ ಹೋಲು, ಎರಡರಲ್ಲೊಂದು ಎರಡರಲ್ಲೊಂದು, ತ್ರೀ ಚೈನ್, ಎರಡರ ಬ್ಯಾಕ್ ಸೈಡ್ ಹೋಲ್ ಇದೆಯಲ್ಲ ಆ ಹೋಲಲ್ಲಿ ದಾರ ತಂದು ತ್ರೀ ಚೈನನ್ನು ಕೂರಿಸ್ಕೊಳ್ಳೋದು. ಎರಡರಲ್ಲೊಂದು ಮಾಡಿಕೊಂಡು ತಿರ್ಗಾ ಮೂರು ಪೆಟಲ್ಸ್ ಆದ ಮೇಲೆ ಮತ್ತೆ ಒಂದು ಹೋಲ್ನ ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ಮತ್ತು ಸೂಜಿ ಮೇಲೆ ದಾರ ತಗೊಂಡು ಪಕ್ಕದಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಬಿಡಬೇಕಲ್ಲಿ ಗುಂಡಿರುತ್ತಲ್ಲ, ಹಾಗಾಗಿ ತಿರ್ಗಾ ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಪಕ್ಕದಲ್ಲಿ ಹೋಲ್ ಮಾಡಿಕೊಂಡು ಇವಾಗ ತ್ರೀ ಚೈನ್ ಬ್ಯಾಕ್ ಸೈಡ್ ಹೋಗಿ ದಾರ ತೆಗೆದು ಒಂದು ಪೆಟಲ್. ಇದೇ ರೀತಿ ಸ್ಯಾರಿ ಫುಲ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಯಾವ ರೀತಿ ಕಾಣ್ತಾ ಇದೆ ನೋಡಿ, ಇದೇ ರೀತಿಯಾಗಿ ನಾನು ನಿಮಗೆ ಸ್ಯಾರಿ ಫುಲ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ ಅಂತ. ಲಾಸ್ಟಲ್ಲಿ ಕುಚ್ಚು ಕಟ್ಟಿದ ಮೇಲೆ ಈ ರೀತಿ ಕಾಣ್ತಾ ಇತ್ತು ಫ್ರೆಂಡ್ಸ್ ಸ್ಯಾರಿ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ನಿಮ್ಮ ಸ್ಯಾರಿಗೆ ಹಾಕ್ಕೊಳ್ಳಿ. ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿ ವೀಡಿಯೋಸು ನಿಮಗೆ ಬರುತ್ತೆ friends. Thank you very much friends. ನನಗೆ ಈ ಡಿಸೈನ್ ಇಷ್ಟ ಆಯಿತು ಫ್ರೆಂಡ್ಸ್. ನಿಮಗೇನು ಅನ್ನಿಸ್ತು ಹೇಳಿ. ಬಾಯ್.